ಲೋಪರ್ ನನ್ನ ಮಗನೇ, ಎಷ್ಟು ದಿವಸ ಕಾಯ್ಕೊಂಡು ಕೂತಿಲ್ಲ ನೀನು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ? ಇದನ್ನ ಇಲ್ಲೇ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಅಲ್ಲ ಅದೇ ಏನಾಯ್ತತೆ?
ಸಿಕ್ಕಲ್ಲ ಯಾಕಿಂಗ ಅತ್ತೆ ಬೈತದದು?
ಏನ್ಲ ಬೈದರಿಯ ಮುದ್ದು ಸರ್ಲ ನಿನ್ನ? ಮುದ್ದು ಸರ ನೀನ್ ಮಾಡಿರೋ ಗನಂದರಿ ಕೆಲಸಕ್ಕೆ ಲೋಪರ್ ನನ್ನ ಮಗನೇ ಕಿತ್ತೋದ್ರಲ್ಲಿ ಹೊಡಿತೀನಿ, ಕಿತ್ತೋದ್ ನನ್ನ ಮಗನೇ ನಿನ್ಗೆ. ಲೋಪರ್ ನನ್ನ ಮಗನೇ, ನಿನ್ನ ಮಾನ ಮರ್ವದಿಲ್ ಬಾಯಲ್ಲಿ ಮುನ್ನಾಕ ಅಂದರು. ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ ನಿನ್ನ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ನನ್ನ ಮಗಳ ಜೀವನ ಹಾಳು ಮಾಡ್ಬೇಕು ಅಂದ್ಬಿಟ್ಟು. ಅಲ್ಲ, ದೊಡ್ಡದಾಗಿ ಮನೇಲಿರೋ ಮಗಳನ್ನ ನೀನು ಅಡ್ಗೆಡ್ಸ್ಕೊಂಡ್ಸಿದ್ಯಲ್ಲ, ಯಾರ್ಲ ಮದುವೆ ಮಾಡ್ಕೊಂಡರು? ಯಾರು ಮದುವೆ ಮಾಡ್ಕೊಂಡರು ನನ್ನ ಮಗಳನ್ನ? ಯಾರ್ಗ್ಲ ಏನ್ ಮಾಡ್ಬೇಕು ಅನ್ಕೊಂಡಿದೀಯ? ಅಲ್ಲ, ಏನೋ ಗೊತ್ತು ಕೆಟ್ಟೋಗಾರೆ ಮನೆಯಿಂದ ಓಡ್ಸೋರಲ್ಲ ಅಂದ್ಬಿಟ್ಟು ನಾನು ಆಶ್ರಯ ಕೊಟ್ರೆ ನನ್ನ ಮಗಳನ್ನ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು?
ಅತ್ತೆ ಅತ್ತೆ ಮೆತ್ತಗೆ ಮಾತಾಡಿ ಅತ್ತೆ, ನಾನು ಹೆಡ್ತಿ ಕೇಳಿಸ್ಕೊತಾಳೆ.
ಏನ್ಲ ಮೆತ್ತಗ್ ಮಾತಾಡೋದು? ಏನ್ ಮೆತ್ತಗ್ ಮಾತಾಡೋದು? ಇವತ್ತು ಒಬ್ಬಸರು ಮಾಡಿ ಕುಣ್ಸಿದ್ಯಲ್ಲ ನನ್ನ ಮಗಳನ್ನ. ನನ್ನ ಮಗಳು ದಿಕ್ಕ್ಯಾರ್ಲ ದಿಕ್ಕ್ಯಾರ ನೀವು ಹೇಳು ಲೋಪ ನನ್ನ ಮಗನೇ.
ಅತ್ತೆ ಅತ್ತೆ ಆಯಿತು ಸುಮ್ಮನಿರಿ ಅತ್ತೆ.
ಏನಂಗ್ ಕೂಗಾಡ್ತಿದ್ರಿ? ಏನಾಯ್ತು? ಇನ್ನೇನಾಗಬೇಕು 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 ಅಂತ ನಿನ್ ಗಂಡ ಮಾಡಿರೋ ಕೆಲಸ ನೋಡವ, ಯಾವ ಥರ ಕೆಲಸ ಮಾಡೋಣ ಅನ್ಬಿಟ್ಟು ನಿನ್ ಹೇಗೆ ಬೆಂಕಿ ಕಂದರು, ಸಣ್ಣಕ್ತಿ ಬಾಯಲ್ಲಿ ಮುಣ್ಣಾಕ ಅಂದರು. ಅಲ್ಲ, ಈ ಕೆಲಸ ಮಾಡಕ್ಕೆ ಅನ್ಬಿಟ್ಟು ಕರ್ಕ ಬಂದ ನನ್ನ ನಿನ್ ಗಂಡನ ಇಲ್ಲಿಗೆ. ಏನ್ ರುಕ್ಮಿಣಮ್ಮ, ಏನಂಗ್ ಬಾಯ್ ಬಂದಾಗ ಮಾತಾಡ್ತೀರಿ ನೀವು? ನ್ಯಾಯವಾಗಿ ಮಾತಾಡಿ ನೀವು. ಏನ್ ನೀವೇ ಸರಿ ಎಲ್ಲ ಮಾತ್ಕೊಳ್ತಿರೋರು? ಏನಾಗ ನನ್ ಗಂಡಂಗ್ ಬೈತೀರಿ ನೀವು? ಯಾಕೆ ಬೈತೀರಿ ನನ್ನ ಗಂಡಂಗ್ ನೀವು?
ಅಲ್ಲೇ ಸುಮ್ಮನಿರ್ಲೆ ಓಲೆ ನೀನು, ಓಲೆ ಅಲ್ಲಿ ಪಾತ್ರೆ ಬೆಳ್ತಿದ್ದಲ್ಲಿ ಬೆಳಗೋಲೆ.
ಏ ಮುಚ್ಕೊಂಡು ನಿಂತ್ಕಲ್ಲ, ಯಾಕೆ ಆಡ್ತಿದ್ದೀನಿ ನೀನು? ಯಾಕೆ ಅವ್ಳ ಕೈ ಬೈಸ್ಕೊಂಡಿಯೇ? ಅವಳ ಕೈಲಿ ಯಾಕೆ ಬೈಸ್ಕೋಬೇಕು ನೀನು? ಹೌದು, ಅವ್ರ ಮನೆ ಇವಿ ಹಾಗನ್ಬಿಟ್ಟು ಅವಳ ಕೈ ಬೈಸ್ಕೋಬೇಕು ಅಂತ ಹಣೆ ಬರ್ ಬಂದೈತ ನಿನ್ಗೆ? ನಿನ್ಗೆ ಹಣೆ ಬರ ಬಂದಿರೋದು? ಅವಳ ಕೈಲಿ ಏನ್ ಬೈಸ್ಕೋಬೇಕು ನೀನು? ಒಯ್ದಾನೆ ಹಂಗೆ ಬಿಟ್ಟು ಬಿಡ್ಬೇಕಾ? ಗಾರ ಅಂದ್ರೆ ಕೆಲಸ ಮಾಡೋದಲ್ಲವ ನಿನ್ ಗಂಡ? ನಿನ್ ಗಂಡ ಮಾಡಿರೋ ಕೆಲಸ ಕೇಳಿದ್ರೆ ನೀನೇ ಹೆಕ್ಕಡ ಕಿತ್ತೋಗಂಗ್ ಹೊಡಿತೀಯ ಅವ್ನಿಗೆ, ಗೊತ್ತಾ? ನಾನು ಹೊಡೆದಲ್ಲ, ನೀನ್ ಹೊಡಿತೀಯ. ಏನದ್ ಏನಾಗ ಏನ್ ಮಾಡಿದಾರೆ ಹೇಳಿ, ಸುಮ್ನೆ ಯಾಕೆ ಮಾತಾಡ್ತೀರಿ ನೀವು? ಅದೇನ್ ತಪ್ಪು ಮಾಡೋನಿ ಅಂತ ಬಾಯ್ಬಿಟ್ಟು ಬೊಗಳ್ಬೇಕು ತಾನೆ? ಬಾಯ್ಬಿಟ್ಟು ಬೊಗಳ್ತಾನೆ ಗೊತ್ತಾಯ್ತದೆ. ಸುಮ್ ಸುಮ್ಮನೆ ವಟ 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 ಅಂತ ಬಾಯ್ ಬಿಟ್ಕೊಂಡ್ರೆ ಏನ್ ಗೊತ್ತಾಯ್ತದೆ ನಮಗೆ? ಅದೇನ್ ಹೇಳ್ತಾ ಇದ್ದೀರೋ ಹೇಳಿ ನ್ಯಾಯವಾಗಿ. ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರೋ? ಏನ್ ಹೇಳ್ಬೇಕು? ಏನ್ ಹೇಳ್ಬೇಕು? ಇನ್ನೇನವ ಹೇಳ್ಬೇಕು? ಇನ್ನೇನ್ ಹೇಳ್ಬೇಕು ಹೇಳು. ಹೇಗೆ ತೆಗ್ ಬೆಂಕಿ ಕಾ ಮಗಳನ್ನ ಬಸ್ರು ಮಾಡೋಣ ಏನಂತ ಹೇಳ್ಬೇಕು? ಹೋಯ್ತೀನಿ, ನ್ಯಾಯ ಕೊಡ್ತೀನಿ. ಆ? ಏನ್ ಹೇಳ್ತಾ ಇದ್ರಿ ನೀವು? ರೀ, ಏನ್ರಿ ಅವ್ರು ಹೇಳ್ತಿರೋದು?
ಲೇ ಮತ್ತೆ ನಿನ್ಗೆ ಹೆಂಗೂ ಮಕ್ಳು ಇತ್ತಿತ್ತಿಲ್ವಲ್ಲ, ಅದಕ್ಕೆಯ ನಮಗೆ ಹೆಂಗೂ ಮಕ್ಕಳು ಬೇಕಾಗಿತ್ತಲ್ಲ ಅದಕ್ಕೆಯ.
ಅಯ್ಯೋ ಲೋಪ ನನ್ನ ಮಗನೇ, ಅಯ್ಯೋ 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 ಅಯ್ಯೋ.
ಅಯ್ಯೋ ಲೇ ಅಯ್ಯೋ ಅದಿ ಬೆಳಕಲ್ಲೇ ಬಿಡ್ಲೇ ಬಿಡ್ಲೇ.
ಅಕ್ಕೆ ಹೋಗೋದ್ ಬೇಡ, ಇಲ್ಲೇ ಇರೋದಂತಿದ. ಅಕ್ಕೆ ಹಂಗಂತಿದ ನೀನು? ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನಿನ್ ಬಾಯಲ್ಲಿ ಮುನ್ನಾಕ? ನೀನ್ ಬರ್ಬರ್ ಬಂದೋಗ, ನಿನ್ ಹ್ಯಾಕ್ ಕೊಟ್ಟೋಗ, ನಿನ್ ತಿಥಿ ಮಾಡ. ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ನಿನ್ಗೆ ಏನ್ ಕೇಡ್ ಬಂದಿದ್ದದ ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ? ನೀನ ಏನ್ ಕೇಡ್ ಬಂದಿದ್ದ ನಿನ್ಗೆ? ಯಾಕೋ ಮುಂಡೆ ಮಗನೇ ಹಿಂಗ್ ಬುದ್ಧಿ ಕಲ್ತಿದ್ದೀನಿ ನೀನು? ಯಾಕೆ ಹಿಂಗ್ ಬುದ್ಧಿ ಕಲ್ತಿದ್ಯಾ ತೊಡಗಲ ನೀನು? ಅಯ್ಯೋ, ನಿನ್ ಜನ್ಮಕ್ ಬೆಂಕಿ ಇಕ್ಕ, ನಿನ್ ಎತ್ತಿಗೆ ಬೆಂಕಿ ಇಕ್ಕ. ಅಲ್ಲ, ನನ್ನ ಮಾನ ಮರೋದಿ ಕಳಿಬೇಕು ಅಂತ ಮಾಡ್ದ ನೀನು. ಅಲ್ಲ, ಈ ಕೆಲಸ ಮಾಡ್ಬೇಕು ಅಂತವ? ಹಾ, ನನಗೆ ಮೋಸ ಮಾಡಕ್ ನಿಂತಿದ್ಯಾ ಲೋಪರ್ ನನ್ನ ಮಗನೇ.
ನೋಡು, ನಾನು ನಿನ್ಗೆ ಮೋಸ ಮಾಡಬೇಕು ಅಂತ ಇಲ್ಲ ನನ್ನ ಉದ್ದೇಶ. ನನಗೆ ಮಕ್ಳು ಇತ್ತಿತ್ತಿವಲ್ಲ ಅದಕ್ಕೆ ನೋಡು, ನನ್ನ ಮಾತು ಕೇಳು ನೀನು. ನಿಂದ ಅಮ್ಮಯ್ಯ ಅಂತೀನಿ, ಆಗಿದ್ದಾಯ್ತು ಹೋಗಿದ್ದಾಯ್ತು, ಅವಳಿಗೂ ತಾಲಿ ಕಟ್ತೀನಿ, ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ.
ನಾನು ನಾನು ಸಾಯ್ತೀನಿ ಹೊರ್ತು ನಾನು ಅಡ್ಜಸ್ಟ್ ಮಾಡ್ಕೊಂಡಿರಕ್ಕಿಲ್ಲ ನಾನು. ಅದಕ್ಕೆ ಅದಕ್ಕೆ ಇಲ್ಲಿ ಇಸ್ಕಡ, ಹಾ ಅದಕ್ಕೆ ಇಲ್ಲಿ ಇಸ್ಕಡ ಹೇಳು. ನನ್ನ ಇಲ್ಲಿ ಒಂದು ಗಳಿಗೂ ಇರಕ್ಕಿಲ್ಲ. ಹೋಯ್ತೀನಿ ಮತ್ತೆ ಮಾವಂತಕ್ಕೆ ಹೋಯ್ತೀನಿ ನಾನು. ಏನು ನ್ಯಾಯ ಕೊಡ್ಸೋದು ಕೊಡಿಸ್ಲಿ ನನಗೆ. ನಾನು ಮಾತ್ರ ಬಂದು ನಾನು ಇದ್ರಲ್ಲಿ ಗಳಿಗೂ ಇಲ್ಲಿ ಇರಕ್ಕಿಲ್ಲ. ಆ ಮುಂಡೆ ಕುಟ್ಲೆ ಬಾಳು ನೀನು ಲೋಪ ನನ್ನ ಮಗನೇ. ಥೂ, ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ಅಲ್ಲ ಯಾವ ಥರ ಯಾವ ಥರ ನನ್ನ ಮಾನ ಮರ್ಯಾದೆ ಕಳಿಬೇಕು ಅಂತ ಮಾಡ್ಲ ನೀನು? ಈ ಕೆಲಸ ಈ ಮನೆ ಹಾಳು ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ನಿನ್ ತೊಡಗಲ್ ಬಾಯ್ಲ್ ಮುನಾಕ ನಿನ್ನ, ನಿನ್ ಸಣ್ಣಕ್ಕಿ ಬಾಯ್ಲ್ ಮುನಾಕ ನಿನ್ನ. ಇರಕ್ಕೆ ನಾನು ಒಂದು ಗಳಿಗುವೆ.
ಲೇ ಲೇ ಲೇ
ಹೋದ್ರೋಯ್ತಾಳೆ ಬಾ, ಹೋದ್ರೋಯ್ತಾಳೆ.
ಅತ್ತೆ, ಈ ನಾನು ಎತ್ತಿಗೆ ಕಳತೆ ಬೋದ್ರಿ, ಕೋಪ ಮಾಡ್ಕೊ ಹೋದ್ಲು, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡಬೇಕು?
ಹತ್ರ ಸಾಯ್ಲಿ ಹೇಳು, ಅದಕ್ಕೆ ನಾನೇ ಮಾಡನೆ. ಪರವಾಗಿಲ್ವಲ್ಲ ನೀನು ಸುಮಾರಾಗೆ ಇದ್ದಿ. ನನ್ನ ಮಗಳು ಸಾಯ್ಲೆ, ನನ್ನ ಮಗಳು ಮಾನ ಹೋಯ್ತಲ್ಲ ಅಂದ್ಬಿಟ್ಟು ಏನಾರು ಮಾಡ್ಕೊ ಸತ್ತೋಗ್ಬಿಟ್ಲೆ, ಆಗ ನಿಂಗೆ ನೆಮ್ಮದಿ ಆಗ್ಬಿಟ್ಟದೆ. ಪರವಾಗಿಲ್ಲ ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಹುಷಾರು ಹುಷಾರು, ಅಲ್ಲಿ ಹಲ್ಲು ಉದುರಿಸ್ಬಿಡ್ತೀನಿ. ನನ್ನ ಮಗಳಿಗೆ ಏನಾರು ಒಂಚೂರು ಮನ್ಸಿಗೆ ನೋವು ಮಾಡಿದ್ರು ಮಾತ್ರವೇ ನೀನು ಸುಮ್ಮನೆ ಬಿಟ್ಕೊಡಕಿಲ್ಲ ನಾನು. ಓಪ ನನ್ನ ಮಗನೇ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು? ನನ್ನ ಮಗಳು ಬಾಳರಿಬೇಕು ಅಂತ ಬಾಳರ್ಕ ನೋಡು. ಈಗ ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಮದ್ವೆ ಅದೇ ಆಯ್ಕಿಲ್ವೋ?
ಅದೇ ನಾನು ಇರ್ತೀವಿ ಒಪ್ಕೊಳ್ಳಿ ಸುಮ್ಕಿರಿ, ಅವಳು ಒಪ್ಕೊಂಡ್ಮೇಲೆ ಬೇಕಾದ್ರೆ ನಾನು ಆಯ್ತೀನಿ.
ಅಲ್ಲಿ ಗಂಟವ ನಡಿ ಪೊಲೀಸ್ ಸ್ಟೇಷನ್ಗೆ ನಡಿ, ನಿಂಗೆ ಮಾಡ್ತೀನಿ. ಆಶ್ರಯ ಕೊಟ್ಟಿದ್ಕೆ ಈ ಕೆಲಸ ಮಾಡೋಣಕನ್ ಬುದ್ಧಿ ಅಂತ ಹೇಳ್ಬಿಟ್ಟು ತಿಕ್ಕದ್ ಮ್ಯಾಕ್ ಬಿಡಿಸ್ತೀನಿ ನಡಿ. ಅವ್ವ ಬುಡವ, ಟೇಸನ್ ಗೀಸನ್ ಅಂತ ಏನು ಬೇಡ, ಮದ್ವೆ ಮಾಡ್ಕೊತೀನಿ. ಅಲ್ಲ ಮಾಡ್ಬಾರ್ದು ಕೆಲಸ ಮಾಡಕ್ ಚೆನ್ನಾಗಿತ್ತ, ಈಗ ಮದ್ವೆ ಮಾಡ್ಕೊಳಕ್ ಹಾಕಿಲ್ವಾ? ಎಷ್ಟು ಮನೆ ಹಾಳು ಮಾಡಿದ್ಲ ನೀನು? ಅಲ್ಲ ಅವನು ಅಪ್ಪನುವೆ ಮನೆಗೆ ಸೇರ್ಸಿಲ್ಲ ಅನ್ಕೊಂಡು ಬೀದಿಲಿ ನಿಂತ್ಕೊಂಡಿದ್ರಿ, ಕರ್ಕ ಬಂದು ಮನೇಲಿ ಇಸ್ಕೊಂಡಿದ್ಕೆ ನನ್ನ ಮಗಳಿಗೆ ಈ ಕೆಲಸ ಮಾಡಿದ್ಯಾ ಲೋಪ ನನ್ನ ಮಗನೇ, ಕಿತ್ತೋದ ನನ್ನ ಮಗನೇ. ನೀನು ಉದ್ದಾರ ಅದ್ಯಾ ನೀನು? ಉದ್ದಾರ ಅದಿಲ್ಲ ನೀನು. ಥೂ, ನೀನು ಹೇಗೆ ತೆಗ್ ಬೆಂಕಿ ಇಕ್ಕಂದರು ಸಣ್ಣ ಎತ್ತಿ ನನ್ನ ಮಗನೇ. ನಾ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನೋಡು. ಒಳ್ಳೆ ಮಾತ್ರ ಒಪ್ಕೊಂಡು ಮದ್ವೆ ಆದ್ರೆ ಸರಿ ಆಯ್ತು ನೀನು. ಇಲ್ಲ ಅಂದ್ರೆ ಮಾತ್ರವ ಊರ್ ಜನ ಸೇರಿಸ್ಬಿಟ್ಟು ಪಂಚಾಯತಿ ಸೇರಿಸಿ ನಿನ್ ನಿನ್ ನೋಡ್ಕೊ, ಬುಂಡೆ ಬೋಳ್ಸಿ ಕತ್ತೆ ಮೇಲೆ ಕುಣ್ಸಿ ಮೆರವಣಿಗೆ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ರುಕ್ಮಿಣಿ ಅಮ್ಮನೇ ಅಲ್ಲ ನನ್ನ ಹೆಸರು ತಿಳ್ಕೊಬಿಡು ನೀನು. ನಿನ್ ಸಣ್ಣ ಎತ್ತಿ ಬೈಲ್ ಮುಣಕ ಅವತ್ತು ಹೇಳದ್ಲವ ಅಮ್ಮ, ಅವ್ವ ಇವರಿಬ್ರು ಕಳ್ಳಾಟ ಆಡ್ತಾವ್ರೆ, ಒಬ್ರೊಬ್ರು ಅಲ್ಗಿಸ್ಕೊಂಡು ನಿಂತಿದ್ರು ಅಂತ. ನಾನು ನನ್ನ ನಂಬಿರ ಇಲ್ಲ ಇಲ್ಲ ಅಂತವನ ಅಲ್ಲ ಅವನು ಭಾಳ ಒಳ್ಳೆಯವನು ಅಂತ ನೀನು ನಂಬಿದ್ವಿ, ನಂಬಿ ಮನೆ ಒಳಗೆ ಜಾಗ ಕೊಟ್ಟಿದ್ಕೆ ಇವತ್ತು ಸರಿಯಾದ ಕೆಲಸ ಮಾಡಿದೆ ನೀನು. ನೀನು ಹೇಗೆ ತೆಗ್ ಬೆಂಕಿ ಇಕ್ಕ ನಿನ್ನ. ಹುಷಾರು ಹುಷಾರು, ಇನ್ನೊಂದ್ಸತಿಯ ಇನ್ನೊಂದ್ಸತಿ ಅಂದಿ ಮಾತಾ ನೀನು. ನೀನು ಹೇಗೆ ತೆಗ್ ಬೆಂಕಿ ಕಂದರು ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಣ ನೀನು. ನಿನ್ನ ಹೇಗೆ ಬೆಂಕಿ ಇಕ್ಕ ನೀನ, ಸಣ್ಣ ಎತ್ತಿ ನನ್ನ ಮಗನೇ ನಿನ್ನ, ಲೋಪರ್ ನನ್ನ ಮಗನೇ. ಈಗ ಏನೀಗ ಒಪ್ಕೊಂಡು ಆದಿ ಆಯ್ಕಿರೋ ನೀನು?
ಅಯ್ಯೋ ಮತ್ತೆ ಒಂದು ಎರಡು ದಿವಸ ಟೈಮ್ ಕೊಡಿ, ನಾನೇನು ಆಯ್ತಿಲ್ಲ ಅನ್ನ ನೋಡಿ. ನನಗೆ ಸಸಿಕಾಲ ಅನ್ಕೊಂಡ್ರೆ ಇಷ್ಟನೇ, ಇಷ್ಟ ಇಲ್ಲ ಇಷ್ಟ ಇಲ್ಲ ಆದದ. ಆಯಿತು ನಾನು ಆಯ್ತೀನಿ, ಒಂದು ಎರಡು ದಿವಸ ಟೈಮ್ ಕೊಡಿ.
ಕೇ ಕದ್ದೋಗ್ಬಿಡಕ್ಕೆ ನಿನ್ ಕದ್ದೋಗಕ್ ಬಿಟ್ಟುಟನ್ಲ ಕಾಲ್ ಕಾಲ್ ಕತ್ತರಿಸ್ತೀನಿ. ಎಲ್ಲಿ ಗಂಟೆ ಹೋದ್ರು ನಾನು ನಿನ್ ಬುಟ್ ಕಿಟ್ಕೊಡಕ್ಕಿಲ್ಲ ನಾನು. ಮಾನ ಮುರುವದಿ ನಾನು ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಡ್ತೀನಿ. ಒಳ್ಳೆ ಮತ್ತಲ್ಲಿ ಒಪ್ಕೊಂಡು ನೀನು ಎರ್ತಿ ಒಪ್ಸ್ಬಿಟ್ಟು ಮದುವೆ ಮಾಡ್ಕೊಂಡ್ರು ಸರಿ ನನ್ನ ಮಗಳನ್ನ. ಇಲ್ಲ ಅಂದ್ರೆ ನಿನ್ನ ಕತೆಯ ಹೆಂಗೆ ಮುಗಿಸ್ಬೇಕು ಅಂತ ನನಗೂ ಚಂದ ಗೊತ್ತು ಕಲ, ಮುಗಿಸ್ತೀನಿ. ನಿನ್ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಯೋಗ್ಯತೆಗೆ ಬೆಂಕಿ ಕತ್ತು ನಿನ್ನೊಂದು ಬಾಳ ನಿನ್ನೊಂದು ಬಾಳ ನನ್ನ ಮಗಳು ಬಾಳ ಹಾಳು ಮಾಡ್ದಲ್ಲ, ಬಾಳರ್ಕ ಬಾಳ್ ಮುರ್ಕ. ಲೋ ಲೋಪ ನನ್ನ ಮಗನೇ, ಮನೆ ಒಳಗೆ ಬಿಟ್ಕೊಂಡಿದ್ಕೆ ಈ ಕೆಲಸ ನೀನು ಮಾಡೋದು. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಇಳಿಸ್ತೀನಿ ಸರಿಯಾಗಿ ಮಾಡ್ಬೋದೇ ನಿನ್ಗೆ. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನಾಕ ನೀನ.
ಅದೇ ಆಯಿತು ಸುಮ್ಮನಿರುತ್ತೆ, ಜನಗಳೆಲ್ಲ ಕೇಳಿಸ್ಕೊತಾರೆ, ಜನಗಳು ಏನೇನಾರು ಅನ್ಕೋತಾರೆ, ಸುಮ್ಕಿರಿ. ನಿಮ್ಮ ತಮ್ಮಯ್ಯ ಅಂತೀನಿ. ಹ್ಮ್, ಈಗ ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಪ್ರಯೋಜನ ಮತ್ತೆ, ಏನು ಪ್ರಯೋಜನ ಹೇಳಿ. ಆಯಿತು ಸುಮ್ಮನಿರಿ ಈಗ.
ಏ ಸುಮ್ನಿದಾರು, ಎಲ್ಲ ಸುಮ್ನಿದಾರು, ಇಳಿಸ್ತೀನಿ ಮರ್ವಾದಿ ಕಂಡಿದ್ಯಾ ನೀನು ಲೋಪ ನನ್ನ ಮಗನೇ. ಸಣ್ಣ ಎತ್ತಿ ಮುಂಡೆ ಮಗನೇ, ನೀನು ಸುಮ್ಮನೆ ಬಿಡಕ್ಕಿಲ್ಲ. ನೀನು ಎರ್ತಿ ಒಪ್ಸಿಯೋ ಇಲ್ಲ ಅವಳ ಕಾಲಿಗೆ ಬಿದ್ದಿಯೋ ಅದು ನನಗೆ ಗೊತ್ತಿಲ್ಲ. ನಾಳೆ ಗಂಟೆ ನಾಳೆ ನಾಲ್ಕು ಗಂಟೆ ಗಂಟೆ ಟೈಮ್ ಕೊಡ್ತೀನಿ. ಅಷ್ಟರೊತ್ತಿಗೆ ಬಂದು ನನ್ನ ಮಗಳ ಕತ್ಗೆ ತಾಲಿ ಬಿದ್ದೆ ಸರಿ ಆಯ್ತು. ಇಲ್ಲ ಅಂದ್ರೆ ಹೋಗಿ ನನ್ನ ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ನಿನ್ನ ಕತೆ ನೆಟ್ ನೆಟ್ಗೆ ಗೋವಿಂದ ಮಾಡಿಸ್ಬಿಡ್ತೀನಿ. ಹುಷಾರು. ಓ ಅವತಾರ ಆಡ್ತಾನೆ ಅವತಾರವ. ಜಲ್ಮಗ್ ಬೆಂಕಿ ಇಕ್ಕ ನೀನ ಮಾನ ಮುರ್ಬದಿಲ್ ನನ್ನ ಮಗನೇ, ನಿನ್ ಕಿತ್ತೋದ್ ಬಾಯಲ್ಲಿ ಮುಣ್ಣಾಕಂದರು ಯಾವ ತರ ಯಾವ ತರ ಆಡ್ತಾನೆ ನೋಡು. ಹುಷಾರು ಹುಷಾರು, ಇನ್ನೊಂದ್ಸತಿಯ ಈ ತರ ಹಾಡ್ಗಿಡಿಯ ನೀನು. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತವನೆ.
ಆಯಿತು ಬಿಡಿ ಅತ್ತೆ, ಆಯಿತು ಬಿಡಿ. ನಾನು ಹೆಂಗಾರು ಮಾಡಿ ನಾನು ಎರ್ತಿ ಒಪ್ಸ್ಬಿಟ್ಟು ಮದುವೆ ಮಾಡ್ಕೊತೀನಿ.
ಅಷ್ಟು ಮಾಡು, ಇಲ್ಲ ಅಂದ್ರೆ ನಿನ್ ಕತೆ ನೋಡ್ಕೋ. ನೋಡ್ರಪ್ಪ ನೋಡಿ, ನನ್ನ ಮಗಳು ಆರ್ಕೋದಳಲ್ಲ, ಮೂರಕ್ಕೆ ಬಂದೋಳಲ್ಲ ಅಂತ ಮಗಳನ್ನ ತಲೆಗೆಡ್ಸಿ ನನ್ನ ಮಗ. ನನ್ನ ನನ್ನ ಮಗಳಿಗೆ ಎಷ್ಟಾಗದೆ ಅನ್ಕೊಂಡಿದ್ದೀರಿ? ಇನ್ನು ಇಪ್ಪತ್ಮೂರು ಇಪ್ಪತ್ನಾಲ್ಕು ಆಗಿಲ್ಲ. ಆ ಅಂತ ಮಗಳನ್ನ ತಲೆಗೆಡ್ಸಿ ಇವತ್ತು ಈ ಕೆಲಸ ಮಾಡೋನಲ್ಲ ಹೇಳಿ. ಅಯ್ಯೋ, ನಮ್ಮ ಅತ್ತೆ ಮಾವ ಕೂಡ್ತಾರೆ, ನಮ್ಮನ್ನ ಬೀದಿಲಿ ನಿಂತೀವಿ ದಿಕ್ಕೆಟ್ಟಿವಿ ಅಂದ್ಬಿಟ್ಟು ಫೋನ್ ಮಾಡ್ದ ಅಂದ್ಬಿಟ್ಟು ಕರ್ಕೊಬಂದು ನಾವು ಮನೇಲಿ ಆಶ್ರಯ ಕೊಟ್ರೆ ಆ ಈ ಕೆಲಸ ಮಾಡೋನಲ್ಲ, ಏನು ಮಾಡ್ಬೇಕು ಹೇಳಿ ನೀವೇ. ಇವತ್ತು ಒಳ್ಳೆತನವೇ ಕೆಟ್ಟನ್ವಾ? ಒಳ್ಳೆತನ ಪೆಲ್ಲಿಲ್ವ ಹಂಗಾರೆ? ನೀವೇ ಹೇಳಿ, ಈ ಕೆಲಸ ಮಾಡ್ಬೋದಾ ಇವನು? ಮಳ್ಳಂಗಿತ್ಕೊಂಡು ನನ್ನ ಮಗಳಿಗೆ ಏನು ಗೊತ್ತದ ಅದಕ್ಕೆ? ಅದಕ್ಕೆ ಏನಾದ್ರೂ ಏನು ಗೊತ್ತಾಗಕ್ಕಿಲ್ಲ. ಆರ್ ಕೊದ್ದಲ್ಲ, ಮುರುಗ್ ಬಂದಲ್ಲ ಪಾಪ. ಎಷ್ಟೊತ್ತನು ಮನೆ ಮನೆ ಅನ್ಕೊ ಮನೆ ಒಳಗೆ ಕುಂತದೆ. ಆ ಏನಾರ ತಲೆಗೆಡ್ಸಿ ನನ್ನ ಮಗಿಗೆ ಈ ಕೆಲಸ ಮಾಡ್ಬಿಟ್ಟನಲ್ಲ ಇವನು. ಆ ಜನಗಳ ಮುಂದ್ಗಡೆ ಹೆಂಗೆ ತಲೆ ಎತ್ಕೊಂಡು ತಿರ್ಗದು ಹೇಳಿ ನೀವೇ. ಜನಗಳು ಸುಮ್ಮನೆ ಅದಾರ, ಹೊಸಿ ಮಾತಾಡಾರ? ಇಲ್ಲಿ ಹೋಯ್ತು ಹುಲಿ ಹೋಯ್ತು ಅಂತಾರೆ. ಅಂತದ್ರಲ್ಲಿ ಹಿಂಗೆಲ್ಲ ಆಗದಲ್ಲ. ಸುಮ್ಮನಾದಾರ ಹೇಳಿ ನೀವೇ. ಏನು ಮಾಡ್ಬೇಕು ಹೇಳಿ ನನ್ನ ಮಗನಿಗೆ? ಮತ್ತೆ ಮದುವೆ ಮಾಡ್ಕೊಳ್ಳಿನಾದ್ರ ಮತ್ತೆ ನನ್ನ ಮಗನ ಸುಮ್ಗಿನ್ನೆ ಬಿಡೋ ಮಗಳೇ ಅಲ್ಲ ನಾನು. ಹಿಂಗಂತೇವನೆಲ್ಲ ಅಂತ ಅನ್ಕೋಬೇಡಿ ನೀವು. ನೋಡ್ಕೊಳ್ಳಿ ನನ್ನ ಮಗನ ಕತೆಯ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ನೀವಾರ ಒಂಚೂರ ಕಮೆಂಟ್ ಮಾಡಿ ಬುದ್ಧಿ ಹೇಳ್ರಪ್ಪ, ಹೆಂಗಾರು ಮಾಡಿ ನನ್ನ ಮಗಳು ಚಿನ್ನಂತ ಮಗಳನ್ನ ಮದುವೆ ಅಲ್ಲಿ ಅಂತ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.